ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಷಯ ಸದನದಲ್ಲಿ ಕೋಲಾಹಲ ಕೂಡ ಎದ್ದಿದ್ದಾಗೋಗಿದೆ. ಈ ಒಂದು ವಿಷಯ ಸಿಕ್ಕಾಪಟ್ಟೆ ತಿರ್ಗಾ ವೈರಲ್ಲು, ಸಿಕ್ಕಾಪಟ್ಟೆ ತಿರ್ಗಾ ಕಾಂಟ್ರವರ್ಸಿಗೆ ಸಿಕ್ಕಾಕೊಂಡಿದ್ದು ಆಯ್ತು. ಸಿ ಟಿ ರವಿ ಅವ್ರನ್ನ ಅಲ್ಲಿ ಕರ್ಕೊಂಡೋದ್ರು, ಇಲ್ಲಿ ಕರ್ಕೊಂಡೋದ್ರು, ಹಾಗಂತೆ ಹೀಗಂತೆ ದೊಡ್ಡ ಒಂದು ದೊಡ್ಡ ಸಂಚಲನೆ ಸೃಷ್ಟಿ ಆಗೋಯ್ತು. ಸದನದಲ್ಲಿ ಜನರ ಕಷ್ಟಗಳ ಬಗ್ಗೆ ಧ್ವನಿ ಎತ್ತೋದು ಬಿಟ್ಬಿಟ್ಟು ಇವ್ರಿವರ ವೈಯಕ್ತಿಕಗಳಿಗೆ ನಿಂತ್ಕೊಂಡು ಇವ್ರಿವ್ರೇ ಕಿರ್ಚಾಡ್ಕೊಂಡು ಬೈದಾಡ್ಕೊಂಡು ಆ ಒಂದು ವಿಷಯನ ಈ ಮಟ್ಟಿಗೆ ತಗೊಂಡೋಗಿದ್ದಾರೆ. ಇದರಲ್ಲಿ ಬಂದ್ಬಿಟ್ಟು ಇನ್ನ ಹೊರಟ್ಟಿಯವ್ರು ಹೇಳ್ತಿದ್ದಾರೆ ಸಭಾಪತಿಗಳು, ಅದು ಯಾವುದೇ ಕ್ಲೂ ಕೂಡ ಇಲ್ಲ, ಅವ್ರು ಏನು ಹೇಳೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ಈ ಸೈಡು ಸಿದ್ದರಾಮಯ್ಯ ಅವ್ರು ನೋಡಿದ್ರೆ ನಮ್ಮ ಹತ್ರ ಎಲ್ಲ ಥರದ ಅದು ವಿಡಿಯೋ ಆಗಿರಲಿ, ಎಲ್ಲ ಥರದ ದಾಖಲೆ ಕೂಡ ನಮ್ಮ ಹತ್ರ ಇದೆ ಅಂತ ಅವ್ರು ಹೇಳ್ತಾರೆ. ಸದನದಲ್ಲಿ ಜಗಳ ಆಗಿರೋ ವಿಷಯಕ್ಕೆ ಪೊಲೀಸ್ ಅವ್ರು ಎಂಟ್ರಿ ಕೊಟ್ಟಿದ್ದಾರೆ. ಪೊಲೀಸವರು ಎಂಟ್ರಿ ಕೊಡಬಹುದಾ ಇಲ್ವಾ ಅದು ಗೊತ್ತಿಲ್ಲ. ಮತ್ತೆ ಈ ಒಂದು ವಿಡಿಯೋ ಏನಿದೆ, ಏನಾದರೂ ಕಂಪ್ಲೇಂಟ್ ಆದ್ಮೇಲೆ ಎಫ್ ಎಸ್ ಎಲ್ಗೆ ಏನಾದರೂ ಕಳಿಸ್ತಾರಾ ಏನೋ ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಜನಗಳಿಗೆ ಇವರೇ ಕನ್ಫ್ಯೂಸ್ ಮಾಡ್ತಿದ್ದಾರೆ ಗುರು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಎಲ್ಲ ಕಾಮಿಡಿ ತರ ಅನ್ಸುತ್ತೆ. ಏನಾದ್ರು ಮಾಧ್ಯಮದವ್ರು ಏನಾದ್ರು ಅಪ್ಪಿ ತಪ್ಪಿ ಇರ್ಲಿಲ್ಲ ಅಂದ್ರೆ ಎನ್ಕೌಂಟ್ರು ಮಾಡಿಬಿಡ್ತಿದ್ರು ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಏನ್ ಗುರು ಎನ್ಕೌಂಟ್ರ್ ಅಂದ್ರೆ ಏನ್? ಎನ್ಕೌಂಟ್ರ್ ಅಂದ್ರೆ ಏನ್? ಖಾಲಿ ಪೀಲಿ ಕಾಂಜಿ ಪಿಂಜಿ ಪುಟಕ್ಕಂತ ಹೋಗಿ ಶೂಟ್ ಮಾಡಿ ಬಿಸಾಕ್ಬಿಡೋದು ಅನ್ಕೊಂಡ್ಬಿಟ್ಟವ್ರ ಏನೋ? ಎಲ್ಲ ಗೊತ್ತಿದ್ದು ಮಾತಾಡ್ತಾರ, ಗೊತ್ತಿಲ್ದಿರ ಮಾತಾಡ್ತಾರ, ಒಂದು ಅರ್ಥ ಆಗ್ತಾ ಇಲ್ಲ. ಅದಾದ ನಂತರ ಒಂದು ಕಂಪ್ಲೇಂಟ್ ಆಗಿ ಹೈಕೋರ್ಟಲ್ಲಿ ಬೇಲ್ ಸಿಗುತ್ತೆ. ಇವರು ಚಿಕ್ಕಮಂಗ್ಳೂರಿಗೆ ಏನ ದೊಡ್ಡ ರ್ಯಾಲಿ, ಪಟಾಕಿ ಹೊಡಿಯೋದು, ಏನೋ ಸಂಭ್ರಮಾಚರಣೆ, ಕೈ ಬೀಸ್ಕೊಂಡು ಹೋಗೋದು. ಏನ್ ಗುರು, ಏನಾದರೂ ಚಿಕ್ಕಮಂಗ್ಳೂರ್ನ ಹೈಟೆಕ್ ಸಿಟಿ ಮಾಡಿಬಿಟ್ಟು ಬೇರೆ ಲೆವೆಲ್ಗೆ ತಗೊಂಡೋಗಿರೋ ಲೆವೆಲ್ಗೆ ನೀವು ಪಟಾಕಿ ಪಡ್ಕೊಂಡು ಸಂಭ್ರಮಿಸ್ತಾ ಇದ್ದೀರಾ. ಇದು ಯಾನೋ ಒಂಥರ ಒಂಥರ ಕಾಮಿಡಿ ಥರ ಅನ್ನಿಸ್ತಿದೆ. ಒಟ್ಟಿನಲ್ಲಿ ಎಲ್ಲರೂ ಈ ಜನಸಾಮಾನ್ಯ ಜಾಮ ಜನಸಾಮಾನ್ಯರು ಏನಿದ್ದಾರೆ ಅವರೇ ಬಕ್ರಾಗಳು. ನೋಡೋಣ, ಇವತ್ತು ಕೂಡ ಸಿಕ್ಕಾಪಟ್ಟೆ ಹರಿಯಾಯ್ತಿದ್ದಾರೆ lakshmi hebbalkar ಅವರು. ಪ್ರತಿ ಒಂದಕ್ಕೂ ನಾನು ಉತ್ತರ ಕೊಡ್ತೀನಿ, ನಾನು ಇದನ್ನ ಇಲ್ಲೇ ಬಿಡಲ್ಲ, ನಾನು ಪ್ರಧಾನಮಂತ್ರಿಗೂ ಲೆಟ್ರ್ ಬರಿತೀನಿ, ಗವರ್ನರ್ಗೂ ಬರಿತೀನಿ, ಎಲ್ಲರಿಗೂ ಬರಿತೀನಿ. ಈ ಒಂದು ವಿಷಯನ ಬಿಡೋ ಮಾತೇ ಇಲ್ಲ. ನಾನು ಉಸಿರು ಇರೋವರೆಗೂ ಸಿ ಟಿ ರವಿನ ಕ್ಷಮಿಸೋದು ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಈ ವಿಷಯನ ಬಿಡೋ ಚಾನ್ಸ್ ಇಲ್ಲ ಅಂತಾರೆ. ಇನ್ನೇನು ಯಾವ್ದಾರ ಸಣ್ಣ ಪುಟ್ಟ ಇನ್ನೊಂದು ಯಾವ್ದಾರ ಇಶ್ಯೂಸ್ ಬಂದರೆ ಏನಾದ್ರೂ ಆದರೆ ಈ ವಿಷಯ ಮೂಲೆ ಗುಂಪಾಗೋದಂತೂ ನಿಜ. ನೋಡೋಣ ಯಾವ ಲೆವೆಲ್ಗೆ ತೊಗೊಂಡೋಗ್ತಾರೆ, ಇನ್ನೂ ಏನೇನಾಗುತ್ತೆ. ನನಗನ್ಸಿರೋದು ನಿಜವಾಗ್ಲೂ ನಿಜವಾಗ್ಲೂ ಹೇಳ್ತೀನಿ, ನಾವು ಮುಟ್ಟಾಳರಾಗ್ತಾ ಇದ್ವಿ ಅಂತ ನನಗನ್ನಿಸ್ತಿದೆ. ಒಟ್ಟಿನಲ್ಲಿ you I cinema ನೋಡ್ಕೊಂಡ್ ಬಂದವ್ರಿಗೆ ಈ ಒಂದು ಇನ್ಸಿಡೆಂಟ್ಗಳೆಲ್ಲ ನೋಡಿದ್ರೆ ಪಕ್ಕ ಕನ್ಫರ್ಮ್ ಅನ್ಸುತ್ತೆ, ನಮ್ಮಂತ ದಡ್ಡ ಮಕ್ಕಳ ಯಾರೂ ಇಲ್ಲ ಅಂತ. ಮತ್ತೆ ಸ್ನೇಹಿತರೆ, ನಿಮಗೆ ಏನು ಅನ್ನಿಸ್ತಿದೆ ಈ ವಿಷಯವಾಗಿ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.